ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಬುಳ್ಳು ಹುಡುಗ ಪ್ರಣೂರಿ. ಇವತ್ತು ನಾ ಇಲ್ಲಿ ಮುರುಡೇಶ್ವರಕ್ಕೆ ಹೊಂಟೇನ್ರಿ. ಅಲ್ಲೇ ನೀರು ಅದು ಈಶಾಡಕ್ಕೆಲ್ಲ ಐತಂತ, ಹೆಂಗೈತಂತ ನಿಮಗೆ ತೋರಿಸ್ತೀನಿ ಬರ್ರಿ. ನೋಡ್ರಿ ವೀಕ್ಷಕರೇ, ಈಗ ಮಣಿಪಾಲ ಹೋಟೆಲಿಗೆ ಬಂದೇವ್ರಿ. ಇಲ್ಲೇ ಅಂಬು ಸರ್ಕಸ್ ಐತಿ, ಉಡುಪಿಗೆ ಇಲ್ಲೇ ಒಂದೈತ್ರಿ. ನೋಡ್ರಿ ವೀಕ್ಷಕರೇ, ಅಲ್ಲಿ ಅಗ್ನಾಶಿನಿ ಐತ್ರಿ. ನೋಡ್ರಿ ವೀಕ್ಷಕರೇ, ಈಗ ನಾವು ಉಡುಪಿ ಬಿಟ್ವಿ ರೀ. ಈಗ ಬಿಟ್ಟ ಇಲ್ಲಿ ಕಾರವಾರ ರೋಡ್ದಾಗ ಅದೀವ್ರಿ. ಮುರುಡೇಶ್ವರ ಬರಾಕ ಇನ್ನೂ 100 ಕಿಲೋಮೀಟ್ರ್ ಐತ್ರಿ. ನೋಡ್ರಿ ವೀಕ್ಷಕರೇ, ಆಚೆ ಕಡೆ ಭಾಳಷ್ಟು ತೆಂಗಿನ ಗಿಡ ಅದಾವ. ಬರೇ ತೆಂಗಿನ ಗಿಡ ಜಗ್ಗಿ ಅಂದ್ರೆ ಜಗ್ಗಿ ಬೆಳೆಸ್ತಾರ್ರಿ ಇಲ್ಲಿ. ಎಲ್ಲ ಹೋದ್ರು ತೆಂಗಿನ ಗಿಡನ ಅದಾವ್ರಿ ಇಲ್ಲಿ. ಎಳ್ನೀರ ದುಬಾರಿ. ವೀಕ್ಷಕರೇ, ಇಲ್ಲಿ ನಮ್ಮ ಅಪ್ಪ ಜಗ್ಗಿ ಸತ ಮುರುಡೇಶ್ವರಕ್ಕೆ ಬಂದಾರ್ರಿ. ಅವ್ರದ್ದು ಅಭಿಪ್ರಾಯ ಏನೈತೆ ಅಂತ ಕೇಳೋಣ ಬರ್ರಿ.
ಡ್ರೈವಿಂಗ್ ಮಾಡ್ಕೊಂತ ರೀಲ್ಸ್ ಮಾಡಬೇಡ್ರಿ, ಫಸ್ಟ್ ಡೇಂಜರ್. ಸೆಕೆಂಡ್, ನಾವು ಬೇಲೂರು, ಹಳೆಬೀಡು ಎಲ್ಲ ನೋಡಿ ಮುಗಿಸಿ ಉಡುಪಿ ಕೃಷ್ಣ ಒಳಗೆ ಹಾಲ್ಟಿಂಗ್ ಮಾಡಿದ್ವಿ. ಬೆಳಿಗ್ಗೆ ಅಲ್ಲಿಂದ 7 ಗಂಟೆ ಹಿಂಗೆ ಸುಮಾರು ಬಿಟ್ವಿ. ಇದು ಕಾರವಾರ ಮಂಗಳೂರು ಹೈವೇ ರೀ ಇದು. ಮೊದಲು ರೋಡ್ ಸರಿ ಇದ್ದಿಲ್ಲ, ಈಗ ರೋಡ್ ಫಸ್ಟ್ ಕ್ಲಾಸ್ ಐತ್ರಿ, ಹೋಗ್ಬೋದು ಆರಾಮ್, ಸುಖಕರವಾದ ಜರ್ನಿ ಇರ್ತೈತ್ರಿ. ಮುರುಡೇಶ್ವರ ಏನೈತಲ್ಲ, ಸಣ್ಣ ಹುಡುಗರಿಗೆ ನೀರೊಳಗೆ ಆಟ ಆಡಕ್ಕೆ ಒಂದು ಒಳ್ಳೆ ಪ್ಲೇಸ್ ರೀ. ಆದ್ರೆ ಸೇಫ್ಟಿ ಇಂಪಾರ್ಟೆಂಟ್ ರೀ ಅಲ್ಲಿ. ಭಾರಿ ಒಳ್ಳೆ ಸುಂದರವಾದ ಪ್ಲೇಸ್ ರೀ, ನೋಡೋಣ ಬರ್ರಿ.
ವೀಕ್ಷಕರೇ, ಇಲ್ಲೇ ಹಾಲಾಡಿ ನದಿ ಬಂದೈತ್ರಿ. ವೀಕ್ಷಕರೇ, ಈಗ ನಾವು ಕುಂದಾಪುರಿಗೆ ಬಂದೇವ್ರಿ. ನೋಡ್ರಿ ವೀಕ್ಷಕರ, ಕಾರಿಂದ ಇಳ್ದ ಅಲ್ಲೇ ಸಮುದ್ರಕ್ಕೆ ಬಂದ್ವಿ. ಈಗ ಹಿಂಗ ಹೇಳದ ಅಲ್ಲಿ ಹೋಗಿ ತೋರಿಸ್ತೇನೆ ಬರ್ರಿ. ಇಲ್ಲ ಮುಳ್ಳದು ಇರ್ತಾವ್ರಿ, ಹಗರ್ಕ ನಡ್ಕೊಂತ ಬರ್ಬೇಕ್ರಿ. ಯಾರಾರ ಒಬ್ರು ಬಂದ ಕುಡ್ದದು ಗಾಜದು ಹೊಡೆದಿರ್ತಾರ್ರಿ, ಅದಕ್ಕೆ ಸೇಫ್ಟಿಗೆ ಚಪ್ಪಲ್ ಹಾಕೊಂಡ್ ಬರ್ಬೇಕ್ರಿ. ಇಲ್ಲಿ ನೋಡ್ರಿ, ಇಲ್ಲೇ ಎಂತೆಂತ ದೊಡ್ಡ ದೊಡ್ಡ ಕಲ್ಲು ಅದಾವು.
ಈ ಕಡೆ ನಂದ್ರೆ ಒಳ್ಳೆ.
ಈ ಕಲ್ಲು ಏನ ಹಳೆ ಕಾಲದಾಗ ಏನ ಅಲ್ಲಿ ದೊಡ್ಡ ಬೆಟ್ಟ ಇತ್ತಂತ್ರಿ, ಉಳ್ಕೊಂತ ಬಂದಾವಂತ್ರಿ. ಅಲ್ಲಿ ಕೆಳಗ್ ಹೋಗಿ ಬರ್ರಿ. ಇಲ್ಲೇ ಅಗರ್ಕ ಹೋಗ್ಬೇಕ್ರಿ ಬಿದ್ರ. ನೋಡ್ರಿ ವೀಕ್ಷಕರೇ, ತುಗ್ಗ ತುಗ್ಗ. ನೋಡ್ರಿ ವೀಕ್ಷಕರೇ, ಇಲ್ಲೇ ತುಕ್ಕೈತಿ, ಎಲ್ಲ ಮುಚ್ಚೆ ಬಿಟ್ಟಾರ್ರಿ ಕ್ಯಾಮ್ರಾ ಮೇಲೆ. ಅದ್ರೊಳಗಿಂತ್ರ ಏಡಿ ಇರ್ತೈತ್ರಿ ಅದು. ಈಗ ಹಳ್ಳಿ ಕಡೆ ಹೋಗಿ ಗಾಡಿ ತೆರಿಬಿ ಊಟ ಮಾಡ್ತೀವ್ರಿ. ಈಗ ಊಟ ಮಾಡೀವ್ರಿ, ಊಟ ಮಾಡಿ ಬಡೆ ಸೊಪ್ಪದು ತಿನ್ನತ್ತೀರಿ. ಈಗ ಅಲ್ಲೇ Murudeshwara ಬರ್ತಿತ್ರಿ. ಈಗ ಬಂದ್ ವೀಕ್ಷಕರೇ, ಈಗ ಟೋಲಿಗೆ ಬಂದೀವ್ರಿ. ಟೋಲ್ಗೇಟ್ ದಾಟಿದ್ರಿ, ಈಗ Murudeshwara ಕೊಂಟಿರಿ. ಅಲ್ಲಿ ಹೋಗೋಣ, ಹೆಂಗೈತಂತ ತೋರಿಸ್ತೇನೆ ಬರ್ರಿ. ನೋಡ್ರಿ ವೀಕ್ಷಕರ, ಈಗ ಇಲ್ಲೇ ಲೆಫ್ಟ್ ಹೋಗಿ ಸ್ಟೇಟ್ ಹೋದ್ರೆ ಮ್ಯಾಗ ಬೋರ್ಡ್ ಐತ್ ನೋಡ್ರಿ ಅಲ್ಲಿ.
ಈಗ ಹೆಂಗ ಸ್ಟ್ರೇಟ್ ಹೋದ್ರೆ ಮುರುಡೇಶ್ವರ ಬರ್ತೈತ್ರಿ. ನೋಡ್ರಿ, ಊರೊಳಗ್ ಬಂದ್ವಿ. ಇಲ್ಲ ಮನಿ ಜಗ್ಗದಾವ್ರಿ, ಎಲ್ಲ ಮನಿ ಬ್ಲೂ ಕಲರ್ ಒಳಗ ಅದಾವ್ರಿ. ತೋಟ ಐತ್ರಿ, ತೋಟದಾಗ ಮಾವಿನ ಗಿಡ.
ಮಾವಿನಕಾಯಿ ಮ್ಯಾಗ.
ಮ್ಯಾಗ ನೋಡ್ರಿ, ಇಲ್ಲಿ ಎಷ್ಟಕೊಂಡು ಬಂದಾವ. ಇಲ್ಲೇ ಊರಾಗ ಅಂದ್ರ ಫುಲ್ ಭಾಳ ಅಂದ್ರ ಭಾಳ ಮಾವಿನಕಾಯಿ ಇರ್ತಾವ್ರಿ. ಮತ್ತ್ ಇಲ್ಲೇ ನೋಡಿದ್ರ ಫ್ಯಾಮಿಲಿ ಹೋಮ್ ಸ್ಟೈಲ್ ಐತಿ ನೋಡ್ರಿ. ಇಲ್ಲಿ ಬಂದವ್ರಿಗೆ ಉಳ್ಕೊಳಕ್ಕೆ ಜಾಗನೂ ಐತ್ರಿ. ಮತ್ತ ಚಿಕ್ಕ ಚಿಕ್ಕ ಎಲ್ಲಾ ಕಡೆ ಹೋಟೆಲ್, ಲಾಡ್ಜ್, ಬಾರ್ ಗೀರ್ ಎಲ್ಲ ಅದಾವ್ರಿ. ನೋಡ್ರಿ ವೀಕ್ಷಕರೇ, ಅಲ್ಲಿ ನಾವು ಮುರುಡೇಶ್ವರಕ್ಕೆ ಬಂದ್ವಿ ರೀ. ವೀಕ್ಷಕರೇ, ಇಲ್ಲೇ ಗಾಡಿ ಪಾರ್ಕ್. ನೋಡ್ರಿ ವೀಕ್ಷಕರೇ, ಇಲ್ಲೇ ನಾ ಗುಡಿಗೆ ಕೈ ಮುಗಿದು ಬಂದ್ವಿ. ಈಗ ಫುಲ್ ಸೂರ್ಯ ಬಾಳ ಫುಲ್ ಜಳ ಆಗತೈತ್ರಿ. ಅದಕ್ರಿ ನೀರ್ ಕೇಳಕ್ ಬಂದೇರಿ. ನೋಡಿದ್ರಲ್ಲ ವೀಕ್ಷಕರೇ, ಮುರುಡೇಶ್ವರ ಹೆಂಗೈತೆ ಅಂತ ನಿಮ್ಗೆ ತೋರಿಸಿದಾರಿ. ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. P2 Brothers ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ.